Welcome to our channel Karaavali family.
ನಿಮ್ಮ ಮನೆಯಲ್ಲಿ ಯಾರು ಬೈಂಡ್ ಹಾಕುದು ಅಂತ ಕಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ನಾನು ಹಾಕುದು, ಋತ್ವನ ಅಮ್ಮ.
ಅದೊಮ್ಮೆ ಬ್ರೈಟ್ ಆಯ್ತು.
ಏನಾಗುದು?
ಕಳೆದ ಸತಿದಿತ್ತಲ್ಲ, ಸುಮ್ಮನೆ ಅಲಗದ.
ನೋಡಿ, ಇನ್ನೊಂದು ನಾನು ಹೇಳ್ಕೊಡ್ತೇನೆ. ಇಲ್ಲಿ ಕಟ್ ಮಾಡ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಕೆಲವರು ಕಟ್ ಮಾಡ್ತಾರೆ, ಇಲ್ಲಿ ಕಟ್ ಮಾಡ್ಲಿಕ್ಕೆ ಹೋಗಬೇಡಿ, ಅದು ಹರಿತಾ ಹೋಗ್ತದೆ. ಮತ್ತೆ ನಾನೊಂದು ಟ್ರಿಕ್ಸ್ ಹೇಳ್ಕೊಡ್ತೇನೆ ನಿಮಗೆ. ಈ ಥರ ಇದ್ದರೆ, ಈ ಥರ ಗ್ಯಾಪ್ ಇದ್ದರೆ
ನನಗೆ ಹಚ್ತಲ್ಲ ಅಂತ.
ನೋಡಿ, ಈ ಥರ ಹಾಕಿದರೆ ಹರಿಯುವುದಿಲ್ಲ ಬೈಂಡ್. ಸುಲಭ. ಈ ಥರ ಫೋಲ್ಡ್ ಮಾಡೋದು, ಅಂದರೆ ದೊಡ್ಡದಿದ್ದದಕ್ಕೆ ಫೋಲ್ಡ್ ಮಾಡೋದು ಅಷ್ಟೇ. ಇಲ್ಲಿ ಗ್ಯಾಪ್ ಸ್ವಲ್ಪ ಕಮ್ಮಿ ಉಂಟು, ಅದಕ್ಕೆ. ಸೊಳ್ಳೆ ಬಂತ ಮಾರ್ರೆ. ನೋಡಿ, ಸುಲಭ. ಆಯಿತು, ಬೈಂಡ್ ಹಾಕಿ ಒಂದಕ್ಕೆ.
ಲೇಬಲ್ ಇಲ್ಲ ಹಾಕ್ಲಿಕ್ಕೆ?
ಲೇಬಲ್.
ನಾನ್ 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 ಹೀಗೆ ಹಾಕ್ಲಾ ಅಥವಾ ಹೀಗ?
ಬೇಡ ಬೇಡ, ಸ್ಟ್ರೈಟ್.
ಇಲ್ಲಿಯಾ?
ಹಾಂ, ಮಿಡ್ಲಿಗೆ ಹಾಕಬಾರ್ದು, ಒಂದು ಸ್ವಲ್ಪ ಮೇಲೆ ಹಾಕ್ಬೇಕು. ಒಂದಾಯಿತು. ಇದು ನೋಡಿ, ಸ್ಟ್ಯಾಪ್ಲರ್ ಮಾಡ್ತೇನೆ ನಾನು ಇಲ್ಲಿಗೆ. ಒಳಗೆ ಪಿನ್ ಬರುವ ಥರ ಮಾಡಿದ್ದೇನೆ, ಯಾಕಂದ್ರೆ ಇಲ್ಲಾಂದರೆ ಅದು ಬ್ಯಾಗಿಗೆಲ್ಲ ಸಿಕ್ಕಿಕೊಳ್ತದೆ, ಇನ್ನೇನಾಗುದಿಲ್ಲ.
ಅದು ಬುಕ್ ಇಡಿ. ನಿಮ್ಮದು ಯಾರು ಹಾಕುದು?
ಬುಕ್ ಸಿಕ್ಕಿದ್ರಲ್ಲ.
ಅಲ್ಲ, ಯಾರು ಹಾಕುದು?
ಪೊಲೀಸ್ ಮಾವ.
ಎಲ್ಲ ಕಡೆ ಗಂಡಸರೇ ಹಾಕೋದು ಈಚೆಗೆ. ಚಿನ್ಮಯ ಚೇ ಏನದು ಯಾರದು?
ಅಮ್ಮ.
ಈ ಮೊದಲು ಅಪ್ಪ ಹಾಕಿ ಕೊಡ್ತಿದ್ದದ ಅಂತ ಸಣ್ಣದಿರುವಾಗ. ಅಪ್ಪ ಒಳ್ಳೆ ಚಂದ ಹಾಕ್ತಾರೆ ಬೈಂಡ್.
ಇಲ್ಲಿ
ಮತ್ತೆ ನಿರಂಜು ಮಾಮ.
ಹಾ.
ಚಂದ, ಅವರು ಸೂಪರ್ ಹಾಕ್ತಾರೆ. ನಂದಷ್ಟು ಕ್ಲಿಯರ್ ಬರೋದಿಲ್ಲ, ಗೊತ್ತಾಯ್ತಾ? ಅವರದೆಲ್ಲ ಹಾಕುದು ಎಷ್ಟು ಚಂದ. ನಿನ್ನ ಅಪ್ಪ ಸಹ ಚಂದ, ನಮ್ಮ ಅಪ್ಪ ಸಹ. ವಾವ್. ನಾವೆಲ್ಲ ಸ್ಕೂಲಿಗೆ
ಇಲ್ಲ, ಅದಕ್ಕಿಂತ ನನ್ನ ಅಜ್ಜ ಆಗ್ತಾರೆ, ಅಪ್ಪನ ಅಪ್ಪ. ನನ್ನ ಅಪ್ಪನ ಅಪ್ಪ ಚಂದ ಆಗ್ತಾರೆ ನಿಮ್ಮ ಅಪ್ಪನ.
ಹೌದಾ?
ಹಾ, ಅಲ್ಲ ಗೊತ್ತಾ?
ನಾವು ಬರುವಾಗ ಇದು ಊರಿಂದ ಬರುವಾಗ ಎಲ್ಲ ರೆಡಿ ಆಗಿರ್ತದೆ.
ನೀವು ಯಾರು ಹೇಳಿದ್ರು? ನೀವೇ ಆಗಿರ್ಬೇಕು, ನೀವು ಹೇಳಿದ್ದ ಅಂತ ಇದೇ. ನಾವು ಊರಿಂದ ಬರುವ ಪುಸ್ತಕ ರೆಡಿ.
ಎಲ್ಲ ರೆಡಿ ಇರ್ತದೆ.
ಅವತ್ತು ಕಲ್ಲು ಗೆದ್ದೆಗೆ ಹೋಗುವ ಯಾವ ಮೇಲಿದ್ರೆ ನಿಮಗೆ ನೆನಪಲ್ಲ.
ಇನ್ನೆಲ್ಲ ಮತ್ತೆ ಹಾಕಲ್ಲ.
ಹಾ.
ಹೇಳು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಐಸ್ ಕ್ರೀಮ್ ಇದು ಬೇಡ, ಇದು ಐಸ್ ಕ್ಯಾಂಡಿ ಇಟ್ಟಿದ್ವಿ ನೋಡಿ.
ಫ್ಲಾಪ್ ಆಯ್ತು ನಮ್ದು ಐಡಿಯಾ.
ನೀವು ಮಾಡಿದರೆ ಹೀಗೆ, ಇದು ಬೇಡ, ನೀವು ಮಾಡಿದ್ರು ಹೀಗೆ ಆಗ್ತದ ನಿಮಗೆ. ನೋಡಿ ಫ್ರೆಂಡ್ಸ್, ಫ್ಲಾಪ್ ಆಯಿತು. ಆದರೆ ಇಲ್ಲಿ ನಾವು ತಿನ್ನುವ.
ನೋಡಿ, ಕ್ಯಾಂಡಿ ಮಾಡ್ಲಿಕ್ಕೆ ಹೋಗಿ ಈಗ ಜ್ಯೂಸ್ ಕುಡಿತಾ ಇದ್ದಾಳೆ. ಅಯ್ಯೋ ದೇವ, ಒಳ್ಳೆ ಉಂಟಾ candy? Tang.
Candy juice.
Candy juice.
ಕೆಳಗೆ ಕ್ಯಾಂಡಿ, ಈಚೆ ಇದು ಜ್ಯೂಸ್ ಮೇಲೆ.
ಹ್ಮ್.
ಒಬ್ಬ ಕೋಲ್ಡಲ್ಲೂ.
ಅಯ್ಯೋ.
ಐಸ್ ಕ್ಯಾಂಡಿ ತಿನ್ನುವ ಬನ್ನಿ. ನೋಡಿ, ಅಬ್ಬ, ಸಿಗುದೇ ಇಲ್ಲ ಮಾರೆ.
ಅಷ್ಟೇ, ಬೇರೆ ಇಲ್ಲ.
ಅವಳು ನೋಡಿ.
ನೋಡಿ, ವೃತ್ತ ಬಂದರು ಫಸ್ಟ್ ಡೇ ಕ್ಲಾಸ್ ಮುಗಿಸಿ. ಈಗ ಸ್ಟೋರಿ ಎಲ್ಲ ಆಗ್ತಾ ಉಂಟು, ಎಂತೆಂತ ಆಯ್ತು ಅಂತ ಇವತ್ತಿದ್ದು. ಅದೆಲ್ಲ ಕೇಳಿದರೆ ತುಂಬ ನಿಮಗೆ ತಲೆ ಬಿಸಿ ಆಗ್ಬೋದು. ಹಾಗೆ ಹಾಗೆ ಅದನ್ನೆಲ್ಲ ವಿಡಿಯೋ ಮಾಡ್ತಾ ಇಲ್ಲ. ಸ್ಟೋರಿ ಡಿಮಾರ್ಟಲ್ಲೇ ಫೈನಲಿ ಸ್ಟಿಕ್ ಆಯ್ತಾಗ ಏ, ಜಗಳ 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 ಜಗಳ. ಏ ಪಾಪ, ಮಗಳಿಗಿಲ್ಲ. ಹಾಂ, ನೋಡಿ, ಚಿನ್ಮಣ್ಣನಿಗೆ ಕೊಟ್ಲೆ. ಅದಕ್ಕೆ ಹೇಳಿದ್ದು ಫುಲ್ ನಿನ್ನೆನೆ ಆಗಾಗ ತೆಗಿಬಾರ್ದು ಅಂತ. ನೋಡು, ಈಗ ತೆಗೆದ್ರೆ ಎಷ್ಟು ಚಂದ ಆಗ್ತದೆ ಈಗ.
ಟೇಸ್ಟ್ ಉಂಟು ಇಲ್ಲಿ.
ನೋಡಿ, ಕ್ಯಾಂಡಿ ತಿಂತ ಇದ್ದಾರೆ. ಹಾ, ಒಳ್ಳೆ ಟೇಸ್ಟ್ ಉಂಟು.
ಎಂತದು ಹೇಳಿದ್ರು? ಎಂತದೋ ಮಾಡಿಸಿದ್ರು. GK ma'am ಇದು ಒಂದು ಕ್ವಶನ್, ನಿಮ್ಮ ಪಾರ್ಟ್ನರಿಗೆ ನೀವು ಎಂತ ಎಂಜಾಯ್ ಮಾಡಿದ್ರಿ ಹಾಲಿಡೇಸ್ ಅಲ್ಲಿ, ಹಾಗೆಲ್ಲ ಕೇಳಿದ್ರು ಅಷ್ಟೇ. ಮತ್ತೆ ಅವ್ರು ಹೋದ್ರು.
ನೀನೆಂತ ತೆಗೆದು? ನೀನೆಂತ ತೆಗೆದು?
ಇವರು ಪಾರ್ಟ್ನರ್, ನನ್ನ ಪಾರ್ಟ್ನರ್ ಇದಕ್ಕೆ.
ಶಿವಮೊಗ್ಗದಲ್ಲಿ ಇದೆಯಾ?
ಹಾ. ಅಲ್ಲ, ಅದು ನಮ್ಮ ಮ್ಯಾಮ್ ಕೇಳಿದ್ರು. ನಾನು ಅಲ್ಲ, ನಾವು ನಮ್ಮ ಪಾರ್ಟ್ನರ್ ಇದು ಹೇಳಲಿಕ್ಕೆ.
ಓ.
ಹಾಗೆ.
ಓ, ಹಾಗೆ.
ನಿನ್ನ ಪಾರ್ಟ್ನರ್ ಎಲ್ಲಿಗೆ ಹೋದಂತೆ? ಎಂತ ಎಂಜಾಯ್?
ರಾಜಸ್ಥಾನ್. ಅವಳು ಇವಳು ನಾರ್ತ್.
ನಾರ್ತ್ ಯಾರ?
ಸಂಗೀತ.
ಸಂಗೀತ ನಿನ್ನ ಕ್ಲಾಸಾ? ಹ್ಮ್.
ಹಾಗೆ ಆಯ್ತಾ? ಮತ್ತೆ ಮ್ಯಾಮ್ ಬಂದ್ರು. ಮತ್ತೆ ಮ್ಯಾಮ್ ಹೇಳಿದ್ರು PT next period ಅಂತ.
ಹ್ಮ್ ಹ್ಮ್ ಹೊಸ ಮಕ್ಕಳು ತುಂಬಾ ಜನ ಇದ್ದಾರಾ? ಅಂದ್ರೆ ಬೇರೆ ಕ್ಲಾಸ್ ಅಲ್ಲ, ಸ್ಕೂಲೇ ಬೇರೆ.
ಹಾ, ಇದ್ದಾರೆ. ಅಲ್ಲ, ಆಲ್ಮೋಸ್ಟ್ ಇದ್ದಾರೆ. ಕೆಲವರು ಆಬ್ಸೆಂಟ್ ಆಗಿದ್ರು, ನಾಳೆ ಬರ್ತಾರೆ.
ಹ್ಮ್ ಹ್ಮ್. ಇನ್ನು ಮಂಡೇ ಬರ್ತಾರೆ ಕೆಲವರು.
ಅಲ್ಲಿ ಶ್ರೀವಿದ್ಯಾ ಮ್ಯಾಮ್ ಬಂದು ಹೇಳಿದ್ರು, ನಾನು ಟೈಮ್ ಟೇಬಲ್ ಕೊಟ್ಟಿದ್ದೇನೆ ಬರೀರಿ ಅಂತ. ಮತ್ತೆ PT ma'am ಬಂದ್ರು, ಟೈಮ್ ಟೇಬಲ್ ಎಲ್ಲ ಬರ್ತಾ ಇತ್ತು. PT ma'am, ಹೊಸ PT ma'am. ಅದೆಂತ ಗೊತ್ತಾ? ಕ್ಲಾಸ್ ಗೊತ್ತಾ? ಮಸ್ಕಿಟೋ ಹಿಡಿಯೋದು, ಜುಯಿಂ ಜುಯಿಂ, ಮತ್ತೆ ಹೀಗೆ.
ಎಂತ ಕ್ಲಾಪ?
ಹಾಗೆ ಅಂತದ್ದು. ಮಾಡಿದ್ರಾ? ಹೊರಗಿತ್ತಾ?
ಮತ್ತೆ
ಹಾ, ಮತ್ತೆಂತಾಯ್ತು?
ಮತ್ತೆ ಫೋನ್ ಬಂದಾಗಿದೆ.
ಹೇಳ, ಮತ್ತೆ?
ಮತ್ತೆ ಯಾರು ಬಂದ್ರು ಈಗ? PT ma'am. ಅವ್ರು ಗೇಮ್ ಆಡಿಸಿದ್ರು, ಸಿಟ್ ಸ್ಟ್ಯಾಂಡ್. ಮತ್ತೆ ಹ್ಯಾಂಡ್ಸ್ ಅಪ್ ಹ್ಯಾಂಡ್ಸ್ ಡೌನ್ ಅದು. ಮತ್ತೆ ಗುಟ್ಟು ಹೇಳುದು, ಅದು ಸರ್ಕಲ್ ಆಗಿ ಬಂದು ಫುಲ್ ಕ್ಲಾಸೇ ಬಂದು ಯಾ ಎಂತ ಆಯ್ತು ಅಂತ.
ಹ್ಮ್ ಹ್ಮ್
ಮತ್ತೆ ಇದು ಮತ್ತೆ ಇದು ನೇತಾಜಿ, ಸ್ವಾಮೀಜಿ, ಗಾಂಧೀಜಿ. ಮತ್ತೆ ಇದು ಅಷ್ಟೇ.
ಮತ್ತೆ?
ಮತ್ತೆ ನೆಕ್ಸ್ಟ್ ದಿನ ಆಟ ಆಡುವ ಅಂತ ಹೇಳಿ ಗ್ರೌಂಡಿಗೆ ಕರ್ಕೊಂಡು ಹೋಗ್ತೇನೆ. ಗ್ರೌಂಡ್ ಕಿಂತ ಇಲ್ಲೇ ಅಲ್ಲ ಆಗ್ತದೆ.
ಮತ್ತೆ ನೆಕ್ಸ್ಟ್ ಪೀರಿಯಡ್?
PT ma'am ಹೋದ್ರು, ನಮಗೆಲ್ಲ ಭಾರಿ ಖುಷಿ ಆಗಿದೆ.
ಹೋದದಕ್ಕ?
ಆಹಾ. ಬಂದು ಅವ್ರು ಹೊಸ ಒಳ್ಳೆ
ಎಂತ ಹೆಸರು?
ಅದು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹೋದ ಶ್ರೀಧರ ಮ್ಯಾಮ್ ಬಂದ್ರು. ಅವ್ರು ಮತ್ತೆ
ಬಂದ್ರು ಮತ್ತೆ.
ವಾಪಸ್ ಶ್ರೀವಿದ್ಯಾ ಮ್ಯಾಮ್ ಬಂದ್ರಾ?
ಶ್ರೀವಿದ್ಯಾ ಮ್ಯಾಮ್ ಬಂದ್ರು. ಆಗ ಆಕ್ಟಿವಿಟೀಸ್ ಪೀರಿಯಡ್. ಆಗ ನಾವು ಈಗ ಲಾಸ್ಟ್ ಇದು ಪ್ಲೇಸ್ ಎಲ್ಲ ಚೇಂಜ್ ಮಾಡುದು. ಫಸ್ಟ್ ಕಾಪಿ ಬುಕ್ ಅದು ಕೊಟ್ರೆ ಲಾಸ್ಟ್ ಪೀರಿಯಡ್ಗೆ. ಮತ್ತೆ ಪ್ಲೇಸ್ ಚೇಂಜ್ ಮಾಡಿದ್ವಿ. ಈಗ ನಾನು, ಪ್ರಣತಿ, ಮತ್ತೆ ಇನ್ನೊಬ್ಬ ನಾಳೆ ಬರ್ತಾನೆ, ಅವನು ಅರ್ಜೆಂಟ್.
ಪ್ರಣತಿ ನಿನ್ನ ಕ್ಲಾಸಾ?
ಕೆಲವರಿಗೆ ಚಾನ್ಸ್ ಗರ್ಲ್ಸ್ ಗರ್ಲ್ಸ್ ಗರ್ಲ್ಸ್. ನಾಳೆ ಒಬ್ಬ ಒಬ್ಬ ಬರ್ತಾನೆ.
ಖಾಲಿ.
ನೀನ್ ಈಗ ನಿನ್ನೊಟ್ಟಿಗೆ ಇರೋದಿಲ್ಲ ಪ್ರಣತಿ?
ಅವಳ ಆಚೆ ನಾನು, ಅಂದ್ರೆ ಅವಳು ನಮ್ಮ ಬೆಂಚಲ್ಲಿ, ಅವಳ ಆಚೆ ಸೈಡಲ್ಲಿ ನಾನು ಸೈಡ್.
ಈ ಮಿಡಲಲ್ಲಿ ಬಾಯ್ಸಾ? ಇನ್ನು ನಾಳೆ ಅಲ್ಲ, ಆದ್ರೆ ಫುಲ್ ಸ್ಟೋರಿ ನಾನು ವಿಡಿಯೋ ಮಾಡಲಿಲ್ಲ, ಎಂತ ಮಾಡ್ತೀನಿ? ಹೌದಾ?
ಇದೀಗ ಖಾಲಿ ಐಸ್ ಆಯ್ತು ನೋಡಿ.
ನೀನೇನು ಯಾವಾಗಲೂ ಕೈಕಾಲು ಮುಖ ತೊಳೆದು ಡ್ರೆಸ್ ಚೇಂಜ್ ಮಾಡೋದೆಲ್ಲ ಮಾಡ್ತಿದ್ಯಲ್ಲ? ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ಲಿ.
ಮತ್ತೆ ಈಗ ಐಸ್ ಬಚ್ಚಿತು ನಂಗೆ.
ಫಿಫ್ತ್ ಸ್ಟ್ಯಾಂಡರ್ಡ್ನ ಮೇಡಮ್ ಹೇಳಿದ್ರಾ, ಹೋದ ಕೂಡಲೇ ಡ್ರೆಸ್ ಚೇಂಜ್ ಮಾಡಬಾರ್ದು, ಕೈಕಾಲು ಮುಖ ಎಲ್ಲ ತೊಳಿಬಾರ್ದು ಅಂತ?
ಅದು ಹಾಕ್ಬೇಡಿ.
ಆಗ್ತೇನೆ ಅದು ಸರ್. ಛೀ, ಏ ಇಡೀ ಗಲೀಜು ಮಾಡಬೇಡ, ಹೋಗಾಚೆ.
ಆಯ್ತು.
ಓಕೆ, ಊಟ ಮಾಡು ಈಗ.
ಎಂತ ತಂದ್ರಿ ನೀವು?
ಎಂತ ತರಲಿಲ್ಲ ಮಗ, ಇದೆ ನೋಡಿ ತರಕಾರಿ ಇದು. ನಿಂಗೆ ಇತ್ತಂದೆ ಎಂತ? ಇವತ್ತು ಡಿ ಮಾರ್ಟಿಗೆ ಹೋಗಿದ್ದೆ, ಋತ ಸ್ಕೂಲಿಗೆ ಹೋಗಿದ್ಲಲ್ಲ.
ಅದ ನಾನೇನಾದ್ರು ಬಿಸ್ಕೆಟ್ ಏನಾದ್ರು
ಅದೆಲ್ಲ ತರಲಿಲ್ಲ. ಇದು ಟಿಫಿನ್ ಬಾಕ್ಸ್, ಲಂಚ್ ಬ್ಯಾಗಿಗೆ ಲಂಚ್ ಬಾಕ್ಸ್ ಇಡ್ಲಿಕ್ಕೆ ಇತ್ತಂದೆ ಅಂತ ಕರ್ಚೀಫ್.
ಪಾರ್ಕಿಗೆ.
ಪಾರ್ಕಿಗಂತೆ. ಈ ಮಳೆಗೆ ಪಾರ್ಕಿಗೆ ಎಲ್ಲ ಗಲೀಜು ಗಲೀಜಾಗಿರ್ತದೆ. ಮೂರು ತಗೊಂಡೆ ನೋಡಿ. ಇನ್ನು ಊಟ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬಾ, ಕೈ ಕಾಲು ಮುಖ ಎಲ್ಲ ತೊಳೆದು ಬಾ, ಊಟ. ನನದು ಊಟ ಆಗಲಿಲ್ಲ, ಹಸಿವಾಗ್ತಾ ಉಂಟು. ಬಾ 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 ಬಾ.
ನಾನು ತಿಂದೆ, ನೀವು ಎಂತ ಫುಲ್ ಇದೇ ಹಾಕಿದ್ದೀರಿ. ಟೊಮೆಟೊ ಬಾತ್ ತಿಂದೆ, ನಂಗೆ ಟೊಮೆಟೊ ಬಾತ್ ಉಂಟಾ?
ಟೊಮೆಟೊ ಬಾತ್ ಉಂಟು ಸ್ವಲ್ಪ.
ಹಾಕೊಡಿ.
ನೋಡಿ, ಇವರು ಚಿನ್ಮಯ್ ಮತ್ತು ವೃತ್ತ ಏನೋ ಒಂದು ಆಡ್ತಾ ಇದ್ದಾರೆ. ಟ್ರೀ, ಬರ್ಡ್, ಬಸ್, ಹೋಮ್, ಇಷ್ಟು ವರ್ಡ್ ಯೂಸ್ ಮಾಡಿ ಸಾಂಗ್ ಬರೀಲಿಕ್ಕಂತೆ. ಟೈಮ್ ತಗೊಂಡ್ರೆ ಈಗ ವೃತ್ತೊಂದು ಆಯ್ತಂತೆ, ಎಂಥದ ಹೇಳ್ತಾ ಇದ್ದಾಳೆ, ನೋಡು ಎಂತ ಅಂತ.
ಋತ ಹೇಳ್ತೀಯಲ್ಲ, ಹೇಳಿದ್ಯಲ್ಲ, ಹೇಳು.
ನನ್ನದು ಕಂಪ್ಲೀಟ್ ಆಗಿಲ್ಲ. ಇದು ಫುಲ್ ಮರ.
ಎಷ್ಟಾಯ್ತು ಅಷ್ಟೇ.
ಒಂದು ವರ್ಡ್ ಅಷ್ಟು ಮರದ ಬಗ್ಗೆ ಅಷ್ಟ ಎಸ್ಸೆ ಬರಿಬೇಡ, ಸಾಂಗ್.
ಅದೀಗ.
ನೋಡ, ಹೇಳು ಹೇಳು ನೋಡ, ಆಯ್ತು ಆಯ್ತು, ಹೇಳು. ಅಲ್ಲ, ಹೇಳು ಎಂತ ಅಂತ ಸ್ಟಾರ್ಟಿಂಗ್, ಮತ್ತೆ ಬೇಕಾ ಬೇಡ ಅಂತ.
ನಮ್ಮ ಮನೆಯ ಹತ್ತಿರ ಒಂದು ದೊಡ್ಡ ಮಾವಿನ ಮರವಿತ್ತು. ನನಗೆ ಯಾವಾಗಲೂ ಮಾವಿನ ಹಣ್ಣು ಕೊಡುತ್ತಿತ್ತು. ಆ ಮಾವಿನ ಆ ಮಾವಿನ ಮರವರ ಆ ಮಾವಿನ ಮರವು
ಮ್ಯೂಸಿಕ್ ಎಲ್ಲ ಕಂಪೋಸ್ ಮಾಡಿ ಹಾಗೆ. ಅದು ಒಂದು ಮರದ ಹತ್ರ ನಾಯಿ ಇರ್ತದೆ, ಗೊತ್ತಾಯ್ತು, ಅದನ್ನು ಕರೆಯೋದು.
ಆ ಮಾವಿನ ಮರವು ನನಗೆ ಆ ಮರದಿಂದ ನನಗೆ ಸಂತೋಷವಾಗುತ್ತಿತ್ತು. ಒಂದು ದಿನ ಒಬ್ಬರು ಬಂದರು. ಅವರು ನನ್ನ ಹತ್ತಿರ ಬಂದು ಬಂದು ಸಂತೋಷದಿಂದ ಹೇಳಿದರು, ಈ
AR Rahman music compose ಮಾಡಿ.
ಈ ಮಾವಿನ ಮರವು ಜನರಿಗೆ ನೆರಳನ್ನು ಕೊಡುತ್ತದೆ, ಹಾಗೆ ಹಣ್ಣನ್ನು ರುಚಿ ಇದು ಬರಲಿ.
ಇನ್ನು ಆಗಿಲ್ಲ ಅಷ್ಟೇ. ಚಿನ್ಮಣ್ಣನವ್ರದ್ದು ಆಯ್ತಾ? ಇಲ್ಲ, ಆಗ್ಬೇಕಷ್ಟೇ. ಓಕೆ. ಅಷ್ಟೊತ್ತು ನಮ್ಮ ಕೆಲಸ ಎಂತ ಉಂಟು ಅದು ಮಾಡುವ. ನಾನು ಸ್ವಲ್ಪ ಎಡಿಟಿಂಗ್ ಮಾಡ್ತಾ ಇದ್ದೆ, ಅದನ್ನು ಮಾಡ್ತಾ ಇರ್ತೇನೆ.